ಒಂದಲ್ಲ ಒಂದು ಸುದ್ದಿಯಲ್ಲಿರುವ ಮೂಡಿಗೆರೆಯ ಪಟ್ಟಣ ಪಂಚಾಯಿತಿ. ಮೂಡಿಗೆರೆ ಪಟ್ಟಣ ಪಂಚಾಯಿತಿ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಪಟ್ಟಣದಲ್ಲಿ ಆಗಬೇಕಾದ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸದೆ ಇರಲಾರದೆ ಇರುವೆ ಬಿಟ್ಟುಕೊಂಡ ಪಟ್ಟಣ ಪಂಚಾಯತ್. ಅಂಚೆ ಕಚೇರಿ ರಸ್ತೆ ಬಂದ್ ಮಾಡಿ ಶೌಚಾಲಯ ಕಟ್ಟಲು ಮುಂದಾದ ಪಟ್ಟಣ ಪಂಚಾಯಿತಿ ವಿರುದ್ಧ ಪಟ್ಟಣ ಪಂಚಾಯಿತಿ ಸದಸ್ಯರು ಸೇರಿ ಸಾರ್ವಜನಿಕರು ಇಂದು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಜಾನ್ ಹುಸೇನ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ನಂತರ ಸುದ್ದಿಗಾರರೊಂದಿಗೆ ಪ್ರಶ್ನೆಗೆ ಉತ್ತರಿಸಿದ ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಅನುಕುಮಾರ್ ಪಟದೂರು, ನಮ್ಮ ಗಮನಕ್ಕೆ ಬಾರದೆ ಅಂಚೆ ಕಚೇರಿಯ ರಸ್ತೆಯನ್ನ ಬಂದ್ ಮಾಡಿ ಶೌಚಾಲಯ ನಿರ್ಮಾಣ ಮಾಡಲು ಮುಂದಾದ ಅಧ್ಯಕ್ಷರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಸಾರ್ವಜನಿಕರೊಂದಿಗೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ವೆಂಕಟೇಶ್ ಅವರು ಉಡಾಫೆ ಉತ್ತರ ನೀಡುತ್ತಿರುವುದು ಸರಿಯಲ್ಲ. ಪಟ್ಟಣದಲ್ಲಿರುವ ಶೌಚಾಲಯವನ್ನ ಸಮರ್ಪಕವಾಗಿ ನಿರ್ವಹಿಸಿ ಸ್ವಚ್ಛತೆ ಕಾಪಾಡಬೇಕು. ಇನ್ನು ಅನಗತ್ಯ ಗೊಂದಲಕ್ಕೆ ಈಡು ಮಾಡಬಾರದು. ಈ ಕೂಡಲೇ ಕಟ್ಟಡ ನಿರ್ಮಾಣ ಮಾಡಲು ತೋಡಿರುವ ಗುಂಡಿಯನ್ನ ಮುಚ್ಚಬೇಕೆಂದು ವೈಯಕ್ತಿಕ ಹಿತಾಸಕ್ತಿಯನ್ನ ಬದಿಗೊತ್ತಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ಸಾರ್ವಜನಿಕರನ್ನ ಒತ್ತಾಯಿಸಿದರು. ಇನ್ನು ಅಮೃತ್ಯು ನೀರಾವರಿ ಯೋಜನೆ ಎಂದು ಈ ಜಿಟಿಜಿಟಿ ಮಳೆಯಲ್ಲಿ ಇರುವ ರಸ್ತೆಯನ್ನ ಪೈಪ್ಲೈನಿಂಗ್ ಎಂದು ಗುಂಡಿ ತೆಗೆದು ವಾಹನ ಸಂಚಾರಕ್ಕೆ ತೊಂದರೆ ಆಗುತ್ತಿರುವುದನ್ನು ಗಮನಿಸಿ ಈ ರೀತಿ ಮುಂದುವರೆದರೆ ನ್ಯಾಯಾಲಯದಲ್ಲಿ ನಿಮ್ಮ ಮೇಲೆ ದಾವೆ ಹೂಡಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಅಲ್ಲಿದ್ದ ಸಾರ್ವಜನಿಕರು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದರು. ವರದಿ ಪ್ರಕಾಶ್ ಬಕ್ಕಿ, ಮೂಡಿಗೆರೆ.
ಅಧ್ಯಕ್ಷರ ಮನೆ ಒಂದು ಬಿಟ್ಟರೆ ಗುಂಡಿ ಬೀಳ್ದಲ್ಲೇ ಇರೋದು.
ಹಾಂ
ಇಡೀ ಮೂಡಿಗೆರೆ ಫುಲ್ಲು ಸ್ಮಶಾನ ಆದಂಗೆ ಆಗಿದೆ.
ನೋಡಿ, ಪಟ್ಟಣ ಪಂಚಾಯತಿ ಫಂಡು ತಗೊಂಡೋಗಿ ಇದ್ರ ಹತ್ರ ಹಾಕಿದ್ದಾರೆ.
ಸಾರ್ವಜನಿಕ ದುಡ್ಡು ಅಂದ್ರೆ ಇವರಿಗೆ ಮನಪೋಲಿ ಆಗಿದೆ.
ಎಲ್ಲಿ ವೆಂಕಟೇಶ್ ಒಂದು ಬಿಲ್ಡಿಂಗ್ ಇದೆಯಲ್ಲ, ಇದು ಅಲ್ಲಿ ಸಿಮೆಂಟ್ ರೋಡ್ ಆಗಿದೆ.
ಮತ್ತೆ ಕ್ವಶನ್ ಮಾಡಕ್ ಬಂದ್ರೆ ಇವರು ನೀವು ಯಾರು ಕೇಳೋದಕ್ಕೆ ಗ್ರಾಮ ಪಂಚಾಯತಿಯವರು ಅಂತ ಉಡಾಫೆ ಉತ್ತರಗಳು ಕೊಡ್ತಾರೆ
ನಮ್ಮ ರೋಡ್ಗಳು ನೋಡಿ ಎಷ್ಟು ವರ್ಷದಿಂದ ಕೊಳಿತದೆ ಇದು ಈ ರೋಡ್ಗಳು. ಏನು ಯಾರು ಮದೀಶನ್ ಪೇಡಲ್ಲಿ ಹೇಳಿದ್ದು ಜರದಿದ್ದು, ಮದೀಶ್ ಅದೊಂಚೂರು ಜರದಿದೆ ಸರಿ ಮಾಡಿಸಿ ಅಂತ. ಇನ್ನು ಇದುವರೆಗೂ ನಮ್ಮ ರೋಡ್ನ ಮುಟ್ಟಿಲ್ಲ ಇದುವರೆಗೂ. ಏನು ಒಂದ್ಸತಿ ಸ್ಲ್ಯಾಬ್ ಹಾಕಿದ್ರು ಅದು ಏನೇನೋ ಹಾಕಿ ಸರಿ ಮಾಡಲಿಲ್ಲ.
ನೋಡಿ ಸರ್. ಮತ್ತೆ ನಿಮ್ಮ JCB ಕೆಲವು ಎಲ್ಲರಿದು ಅಲ್ಲ, ಮುನ್ಸಿಪಾಲ್ಟಿಯವರು ಮೆಂಬರ್ಗಳು ಒಳ್ಳೆಯರಿದ್ದಾರೆ.
ಏನು
ಸುಮ್ಮನೆ ಅವರು ತಂದು ನಾವು 11 ಜನದ್ದು ಪರ್ಮಿಷನ್ ಅದು ಇದು ಅನ್ಕೊಂಡು ಹೇಳಿ 11 ಜನನು ಕಳ್ಳರು ಮಾಡೋದು ಬೇಡ.
ಹಾಂ ಹಾಂ ನಾವು 11 ಜನ ಒಟ್ಟಿಗಿದ್ದೀವಿ ಅಂತಾನೆ.
ಒಬ್ಬ ಕಳ್ಳ ಅಂದ್ರೆ ಯಾವ್ದೋ ತಿಂದು ಯಾವುದಕ್ಕೋ ಒರ್ಸಿತ್ತಂದೆ ಅದು ಬೇಡ. JCB ಸ್ವಂತ ಕೆಲಸಕ್ಕೆ ಹೋಗ್ತದೆ. ನಿಮ್ಮ ಇದು ಮುನ್ಸಿಪಾಲ್ಟಿ ಇದು JCB ಇದು ಅದು ವಿತ್ ಡಾಕ್ಯುಮೆಂಟ್ ಇದೆ. ಇವ್ರಿಗೆ ಕೊಟ್ಟಿದ್ದೀರಿ ಅನ್ಸುತ್ತೆ ಒಬ್ಬರಿಗೆ. ಇದು ಅದು ಅವರು ಸ್ವಂತ ಕೆಲಸ ಮಾಡಿರೋಂಥದ್ದು, ಅದು ನಂಬರ್ ಇರ್ಬೋದು, ವಿಡಿಯೋ ಇರ್ಬೋದು, ಆಯ್ತಾ?
ಟ್ರ್ಯಾಕ್ಟರ್ಗಳಲ್ಲಿ ಬ್ಯಾಟ್ರಿ ಹಾಕ್ಸಂತ ಹೋಗ್ತಿಲ್ಲ, ನಮ್ಮಲ್ಲಿ ತಂದು ಜರ್ಕ್ ಹೊಡ್ಕೊಂಡಿದ್ದಾರೆ ಟೈರ್ಗಳು ನೋಡಿ ಟ್ರ್ಯಾಕ್ಟರ್ಗಳದ್ದು. ಅದು ಏನಾದ್ರು ಈಚೆ ಕಡಿಮೆ ಆಗಿ ಆಕ್ಸಿಡೆಂಟ್ ಆದರೆ ಯಾರು ಜವಾಬ್ದಾರರು? ಒಂದು ಬ್ಯಾಟ್ರಿ ಹಾಕ್ಸಿಂತ ವೆಂಕಟೇಶ್ ಹೇಳಿದೆ, ನಿಮ್ಗೊಂದು ಬ್ಯಾಟ್ರಿ ಹಾಕ್ಸೋಕೆ ಹೋಗ್ತಿಲ್ಲ ಅಂತ ಮೊನ್ನೆ ಕೇಳಿದೆ ವೆಂಕಟೇಶ್ಗೇನು ಎಲ್ಲಿ ಎಲ್ಲ ಎಲ್ಲ ಇದ್ರ ಹತ್ರ ಎಲ್ಲ ಮೇಲೆ ಅದು ಹಾಕ್ಸ್ಬೇಕು, ಹೊಸ ತರಿಸ್ಬೇಕು, ಎಲ್ಲ ಹೋಗಿದೆ ಹಂಗೆ ಹಂಗೆ. ಅದಕ್ಕೆ ಹೇಳಿದೆ, ಏನಾರು ಹೆಚ್ಚು ಕಡಿಮೆ ಟೈರ್ ನೋಡಿ ಹೋಗಿ, ಈಗ ನೋಡಿ ಹೋಗಿ ಚೀಫ್ ಆಫೀಸರ್ ನೋಡಿ ಟೈರ್ಗಳು ಏನು ಅದರಲ್ಲಿ ನೂಲುಗಳಿಲ್ಲ.
ಸರ್, ಹೊಸ ಟ್ರ್ಯಾಕ್ಟರ್ ವೆಹಿಕಲ್ಗಳಿಗೆ ಕೊಟ್ಟಿದ್ದೀವಿ.
ಆಮೇಲೆ ನೋಡಿ, ಪ್ರಮೋದ್ ಬಾರ್ ಹತ್ರ ಒಂದು ಕಟ್ಟಡ ಇತ್ತು, ಶೌಚಾಲಯ ಚೆನ್ನಾಗೇ ಮಾಡಿದ್ರು, ದೊಡ್ಡದೇ ಕಟ್ಟಿದ್ರು, ಅದನ್ನ ಹೊಡೆದಾಕಿದ್ರು. ಪೊಲೀಸ್ ಸ್ಟೇಷನ್ ಹತ್ರ ಒಂದು ಶೌಚಾಲಯ ಇತ್ತು, ಅದನ್ನ ಹೊಡೆದಾಕಿ ಅದನ್ನೇ ಕ್ಲೀನ್ ಮಾಡಿ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗಿದ್ರೆ ಈ ಸಮಸ್ಯೆ ಇತ್ತಾ?
ಆಗ್ತಿತ್ತು.
ಒಟ್ರಾಸಿ ವೈಜ್ಞಾನಿಕವಾಗಿ ಏನೇನು ಬೇಕೋ ಹಂಗೆ ಇವ್ರು ಮನ್ಸಿಗೆ ಬಂದ ಮಾಡಿಕೊಂಡು ಅದಕ್ಕೆಲ್ಲ ಬಿಲ್ ಮಾಡ್ಕೊಂಡು ಇದು ಮಾಡ್ಕೊಂಡು ಮಾಡೋಕ್ಕಿಂತ ಎಲ್ಲ ನಮಗೆ ಪಟ್ಟಣ ಪಂಚಾಯತ್ ತುಂಬ ಅನುಭವ ಇದೆ.
ಆಮೇಲೆ ಮಟನ್ ಮಾರ್ಕೆಟ್ ಒಂದು ಸುಮ್ಮನೆ
ಏನು ನಾನು ಭಾರಿ ಹಿಂದಿನಿಂದ ಹೋರಾಟ ಮಾಡಿದ್ದೀನಿ, ಎಲ್ಲ ಮಾಡಿ ನನಗೆಲ್ಲ ಅನುಭವ ಉಂಟು. ಆದರೆ ಸಾಯ್ಲಿ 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 ಯಾಕೆ ಅಂತ ನಮ್ಗೆ ಯಾಕೆ ಬಾಯಿ ಹೊಡ್ಕೊ ಯಾವನು ಬರ
ಯಾರಾದರೂ ಅಷ್ಟೇ ಒಳ್ಳೆ ಕೆಲಸ, ಸಾರ್ವಜನಿಕರು ಸಾಗಿಸುವಂಥ ಕೆಲಸ ಮಾಡಿ. ಈ ನಮ್ಮ ವೈಯಕ್ತಿಕ ಇದಕ್ಕೋಸ್ಕರ ಟಾಯ್ಲೆಟ್ ಕಟ್ಟಂಥದ್ದು, ಅಲ್ಲಿ ಹೋಗತಕ್ಕಂಥ ನೈರ್ಮಲ್ಯವನ್ನು ಹಾಳು ಮಾಡ್ತಕ್ಕಂಥದ್ದು, ಇಂಥ ಅವಕಾಶಕ್ಕೆ ನಮ್ಮ ಮೂಡಿಗೆರೆ ಸಾರ್ವಜನಿಕರು ಯಾವತ್ತೂ ಅವಕಾಶ ಕೊಡೋದಿಲ್ಲ ಅಂತ ತಿಳ್ಕೊಬಿಡಿ. ಅದು ಕಟ್ಟೋಕ್ಕೂ ಆಗಲ್ಲ, ಕಟ್ಟಕ್ಕೆ ಬಿಡೋದೂ ಇಲ್ಲ. ಹಾಗಾಗಿ ಸಾರ್ವಜನಿಕ ಇದರಲ್ಲಿ ಆ ಕೆಲಸವನ್ನು ಅಲ್ಲೇ ಸ್ಥಗಿತಗೊಳಿಸಿ ಮನಮೋಹನ್ ಹೇಳಿದಂಗೆ ಬೇರೆ ಎಲ್ಲಾದರೂ ಹುಡುಕಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಂಟೈನ್
ಸುಸ್ಥಿತಿಗೆ ತರ್ಬೇಕು. ಅದನ್ನ ಅಲ್ಲಿ ಗುಂಡಿ ತೆಗ್ದಿರೋದನ್ನ ಮುಚ್ಚಿಬಿಟ್ಟು ಸುಸ್ಥಿತಿಗೆ ತರ್ಬೇಕು, ಜನ ಓಡಾಡಂಗೆ.
ಈಗ ಅಲ್ಲಿ ಇರ್ತಕ್ಕಂಥ ಗುಂಡಿನ ಮುಚ್ಚಲಿಲ್ಲ ಅಂತ ಹೇಳಿದ್ರೆ ನಾವೇ ಎಲ್ಲ ಬಂದು ನಾವೇ ಬಂದು ಮುಚ್ಚಬೇಕಾಗತ್ತೆ ಅಷ್ಟೇ.
ಯಥಾಸ್ಥಿತಿ ಕಾಪಾಡಬೇಕು.
ಮುಚ್ಚಿಬಿಟ್ಟು ಅದನ್ನ ಕ್ಲೀನಾಗಿ ಯಾವ ರೀತಿ ಇದೆ ಅಷ್ಟಾಗಲ ಜಾಗ ಅಲ್ಲಿ ಇರಲಿ, ಸಿಮೆಂಟ್ ರೋಡ್ ಅಥವಾ ಸಿಮೆಂಟ್ ರೋಡ್ ಅಥವಾ ಇಂಟರ್ಲಾಕ್ ಹಾಕಿ ನಾವು ಸಾರ್ವಜನಿಕರು ತಿರುಗಾಡೋಕ್ಕೆ ಚೆನ್ನಾಗಿ ಮಾಡಿಕೊಡ್ಲಿ.
ಇಂಟರ್ಲಾಕ್ ಹಾಕ್ಲಿ, ಅದಕ್ಕೆ ಏನಾರು ಮಾಡ್ಲಿ.
ಖಾಲಿಯಾಗಿದೆ.
ಅಂಚೆ ಕಚೇರಿ ಚೆನ್ನಾಗಿ ಕಾಣಲಿ. ಮೂಡಿಗೆರೆ ಒಳ್ಳೆ ಹಿಂದಿಂದ ಇರ್ತಕ್ಕಂಥ ಅದು ಒಂದು ಬ್ರಿಟಿಷ್ ಬಿಲ್ಡಿಂಗು ಹಿಂದಿಂದ ಕಟ್ಟಿರ್ತಕ್ಕಂಥದ್ದು ಚೆನ್ನಾಗಿದೆ, ಆಯಿತಾ? ಅದನ್ನು ಮಾಡಲಿ. ಅದು ಮಾಡೋವರೆಗೂ ನಮ್ಮದು ಹೋರಾಟ ಇದೆ, ಹೋರಾಟ ಮಾಡ್ತೀವಿ.
MES ಸ್ಕೂಲಿಗೆ ಇನ್ನೊಂದಕ್ಕೆ ಅಲ್ಲೆಲ್ಲ ರೋಡ್ ಸೈಡ್ ಟ್ರೆಂಚ್ ಬಿದ್ಬಿಟ್ಟು ಗುಂಡಿ ಓಪನ್ ಆಗಿದೆ. ಕೇಳಿದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಅವ್ರಿಗೆ ವಹಿಸಿದೀವಿ ಅಂತ ನಮ್ಮ ಹತ್ರ ನೀವು ಅವತ್ತು ಉಡಾಫೆ ಉತ್ತರ ಕೊಟ್ಟಿದ್ದೀರಾ. ನೀವು ನನ್ನ ಹತ್ರನೇ, ಬೇರೆ ಇನ್ಯಾರ ಹತ್ರ ಅಲ್ಲ.
ನಾನು ಕೊಟ್ಟಿಲ್ಲ ಸರ್,
ನಾನೇ ಬಂದಿದ್ದು, ನಾನು ಎಂಡಾರ್ಸ್ಮೆಂಟ್ ತಗೊಂಡೋಗಿದ್ದೀನಿ ಅವತ್ತು.
ಇಲ್ಲ, ಅವರಿಗೆ ನಾವು
ಅಲ್ಲಲ್ಲ, ನೀವು ಶುಕ್ರವಾರ ದಿವಸ ನಾನು ಬಂದು ಕೊಟ್ಟಿರ್ತಕ್ಕಂಥದ್ದು ಸರ್.
ಇಲ್ಲ ಸರ್, KWSಗೆ ನಾವು ಒತ್ತಾಯ ಮಾಡಿ ಅವ್ರಿಗೆ ಹೇಳ್ತಾ ಇದೀವಿ ಗುಂಡಿ.
ನಿಮ್ CC camera ತೆಗೆದು ನೋಡಿ, ನಾನ್ ಬಂದಿದ್ದೀನಿ, ನನ್ನ ಹತ್ರ ನೀವು ಇದೇ ಉಡಾಫೆ ಉತ್ತರ ಕೊಟ್ಟಿದ್ದೀರಾ.
ಈಗ ಇನ್ನು
ಅವ್ರಿಗೂ ಅದಿರೋದು ನಮಗ್ ಸಂಬಂಧ ಇಲ್ಲ ಅಂತೇಳಿ ಅಂತ.
ಕೇಳಿದ್ರೆ PWD ಅಂತೀರಿ.
ಇನ್ನು ಮುಂದೆ ಮತ್ತೆ ಅವ್ರು KWS
ನೀವು ಅದನ್ನ ಕೂಡಲೇ ಸರಿ ಮಾಡಿಸ್ಬೇಕು.
ಅಲ್ಲ, ರೋಡ್ PW ಅಂತಾರೆ, ಕಂದಾಯ ನಾವು ಕಟ್ತಿರೋದು.
ಇಲ್ಲ ಹೋದ್ರೆ ನಾಳೆ ನಾವು ಕೋರ್ಟಿಗೆ ಹಾಕ್ತೀವಿ ಅಪ್ಲಿಕೇಶನ್.
ಎಲ್ಲಿ ಬರ್ತದೆ ಪ್ರವೀಣ್ ಅವರು, ಎಲ್ಲಿ ಬರ್ತದೆ ನೋಡಿ ನೋಡಿ
ಹಾ, PWD ಅಂತಾರೆ, ಕಂದಾಯ ಯಾರು ಕಟ್ಟೋದು?
ನೀವು
ನಾವು ಕಟ್ಟೋದು.
ಇನ್ನೊಂದು ಚೀಫ್ ಆಫೀಸರ್, ಇನ್ನೊಂದು
ನೋಡೇ ಇಲ್ಲ, ಅಪ್ಲಿಕೇಶನ್ ಕೊಟ್ಟರೆ ಇಷ್ಟು ದಿವಸ ಆಗಿಲ್ಲ, ನೋಡಿಲ್ಲ ನೀವು.
ನಿಮಗೆ ಮುನ್ಸಿಪಾಲಿಟಿ ಸ್ವತ್ತುಗಳು ಏನೇನು ಅನ್ನೋದನ್ನು ನಿಮ್ ಗಮನದಲ್ಲಿ ಇದೆಯಾ ಸರ್?
ಪ್ರಶ್ನೆ. ರಸ್ತೆ ನಿಮ್ ಜವಾಬ್ದಾರಿ.
ಅಲ್ಲ, ಎಷ್ಟೋ ದಿವಸ ಆಗಿರ್ಬೋದು, ಸ್ವತ್ತು ಏನೇನಿದೆ ಅಂತ ಗೊತ್ತಾ?
ಚೀಫ್ ಆಫೀಸರ್. ನೀವೊಂದು ಅಧಿಕಾರಿ ಆಗಿ, ನೀವು ಸೀನಿಯರ್ ಆಫೀಸರ್ ಆಗಿ ನಿಮ್ಗೆ
ಎಲ್ಲದನ್ನೂ
15 ದಿವಸ ಆಗಿದೆ ಅರ್ಜಿ ಕೊಟ್ಟು, ನೀವಿನ್ನೂ ನೋಡಿಲ್ಲ ಅಂದ್ರೆ ನಿಮ್ದು ಎಷ್ಟು ಕಾರ್ಯದಕ್ಷತೆ ಇಲ್ಲೇ ಗೊತ್ತಾಗುತ್ತಲ್ಲ.
ಗೊತ್ತಾಗಲ್ಲ ಅಂದ್ರೆ?
ಅಲ್ಲಲ್ಲ, ನಾವು KWSಗೆಲ್ಲ ಒತ್ತಾಯ ಮಾಡಿ ಮೇಲೆ ಮೇಲೆ ಹೇಳ್ತಾ ಇದೀವಿ, ಅಲ್ಲಿ ಗುಂಡಿ ಮಾಡಬೇಡಿ, ಆಗಿಂದಾಗೆ ಮುಚ್ಚಿ ಅಂತ ಹೇಳ್ತಾ
ಇಲ್ಲಿಂದ 100 ಮೀಟರ್ ಇಲ್ಲ ಅದು.
ಈಗ ನೀವು ಇದನ್ನ
ಇದೀವಿ.
ಅಲ್ಲ ರೀ,
ಮಾಡಕ್
ಇನ್ನೊಂದ್ಸಲ ಹೇಳ್ತೀವಿ.
ನೀವು ಯಾವುದೋ ಒಂದು ಕಾಮಗಾರಿ ಮಾಡಿ.
ಹೊರಟಿದ್ದೀರಲ್ಲ ಸರ್.